ಮಾತಾಡಿ ಅನ್ನೋ ಮಾತನ್ನು ಹೇಳಿದ್ರು. ನಿಮ್ಮ ಅಭಿಪ್ರಾಯ ಏನು ಹೇಳಿ?
ಈಗ ಸುವರ್ಣ ಕರ್ನಾಟಕ ರಕ್ಷಣಾ ಸೇನೆ ಹಾಸನ ಜಿಲ್ಲೆಯಲ್ಲಿ ಹಾಸನ ಜಿಲ್ಲಾಧಿಕಾರಿಗಳು ಕೊಟ್ಟಿದ್ದೀವಿ, ಸಕಲೇಶಪುರ ಉಪ ವಿಭಾಗಾಧಿಕಾರಿಗಳಿಗೆ ಡಾಕ್ಯುಮೆಂಟ್ಸ್ ಸಹಿತ ಕೊಟ್ಟಿದ್ವಿ.
ಎಲ್ಲಿ ಸರ್?
ಆಮೇಲೆ ಕಣ್ಣು ಮುಂದೆ ಸತ್ಯ ಇದ್ರು ನಕಲಿ ಪಾಣಿಗೆ, ನಕಲಿ ಪಾಣಿ, ಆ ಜಮೀನೇ ಇಲ್ಲ, ಸರ್ವೆ ನಂಬರೇ ಇಲ್ಲ.
ಅದು 58/9.
ಒಬ್ರು 9 ಒಬ್ರಿಗೆ ಆಸ್ತಿ ಇದೆ, ಅವರೇ ಅನುಭವದಲ್ಲಿದ್ದಾರೆ. ನಾವು 2 ವರ್ಷದಿಂದ ಮನವಿ ಕೊಡ್ತಾನೆ ಇದೀವಿ. ಯಾವುದೋ ಊರು, ಯಾವುದೋ ತಾಲೂಕು, ಈ ಗ್ರಾಮದಲ್ಲಿ ಈ ಹೋಬಳಿ
58/9.
58/9.
9 ಬಿ. ಈಗ ಕೋರ್ಟ್ಗೆ ಹೋಗಿದಲ್ವಾ, ಒಂದೇ ಭೂಮಿ 2 ಜನಕ್ಕೆ ಹೆಂಗಾಗ್ತದೆ?
ಬೋರ್ಡು ಬೋರ್ಡ
ಒಂದೇ ಭೂಮಿ ಇರೋದೇ 13 ಗುಂಟೆ, ನಮ್ದು ಇನ್ನೊಬ್ರಿಗೆ ಐತೆ ಅಂತ ಅಂದ್ರೆ
ಇಲ್ಲಿ ಎಷ್ಟೈತೆ ಹೇಳಿ?
26 ಗುಂಟೆ ಇದೆ.
26 ಗುಂಟೆ ಅಂದ್ರೆ 13 ಗುಂಟೆ ನಮ್ದಿದೆ, 13 ಗುಂಟೆ ಬೇರೆಯವ್ರದ್ದಿದೆ.
ಹಾ, ಅದು ಡಿವೈಡ್ ಆಗಿ ಪಂಚಾಯತಿ ಕೊಡಿ,
ಆಮೇಲೆ ಈಗ
ಇದು ಇವರು ಕೊಡಿ, ನೀವು ಪ್ರಾಧಿಕಾರ ನನಗೆ ಬರ್ಬೇಕು, ಇವರು ಕೊಡಿ ಡೈಲಿ.
PDO ಕೊಡಿ, ಅದು ಇವಾಗ ಅಡ್ರೆಸ್ ಮಾಡಿ, ಈಗ ಹೊಡೆದ್ಬಿಟ್ಟು ಇವಾಗ ಮಾಡಿ.
ಇವಾಗ ಅಡ್ರೆಸ್ ಪಂಚಾಯತಿಗೆ AC ಅವ್ರಿಗೆ ಮಾಡಿದ್ದೀರಾ, ಇವರು ಕೊಡಿ.
ಉಪ AC ಮಾಡಿದಿರಿ, ಇಲ್ಲೇ ಹೊಡೆದ್ಬಿಟ್ಟು
ಅಲ್ಲ, ನನಗೆ ಕೊಡಿ, ನಾನು ಬೇಕಾದ್ರೆ ನನ್ನಿಂದ ಒಂದು ಇವ್ರಿಗೆ ನಾನು ಕರೆಸ್ಪಾಂಡ್ ಮಾಡ್ತೀನಿ, ಆಯ್ತಾ? ಬಟ್ ಇವ್ರಿಗೆ ಇದು ಮಾಡ್ಬೇಕು.
ಯಾರು
ಇಲ್ಲ ಬಿಡಿ, ಅದು ಬೇರೆ ಮಾಡ್ಕೊಂಡು
ಸೇಮ್ ಇವಾಗ
ಅಲ್ಲ, ಇವಾಗ ಮಾಡಿ, ನೇರವಾಗಿ ಮಾಡಿ, ಇವರಿಂದ ಅವ್ರಿಗೆ ಹೋಗ್ಬೇಕು.
ಅಲ್ಲ ಅಲ್ಲ, ನಮ್ಮ
ಮನೆ ಪರಿಹಾರ
ಪರಿಹಾರದ್ದು ನಾನು ಹೇಳಿಲ್ವಾ? ನಾನು ಮತ್ತೊಂದ್ಸತಿ ಬೇಕಾದ್ರೆ ಕೇಶಿಪ್
ಮೇಡಮ್,
ಏನಿಲ್ಲ ಮೇಡಮ್, ಅದು ಏನು ಸಮಸ್ಯೆ ಅಂದ್ರೆ ಇದಾಗಿದೆ, ಕೊಡಕ್ಕಾಗಿದ್ದಿಲ್ಲ.
ಅವ್ರನ್ನು AC ಅವ್ರನ್ನ ಸೇರ್ತಾನ ಬಿಡಿ. ಅಲ್ಲ, ನಾನು
ಈಗ ಬೇರೆಯವರು ಕೊಟ್ಟಿದ್ದಾರೆ, ಚೆನ್ನಾಗಿ ಶ್ರೀಮಂತರಿಗೆಲ್ಲ ಕೊಟ್ಟಿದ್ದಾರೆ, ಬಡವರು ಕೊಟ್ಟಿಲ್ಲ.
ಕೇಶಿಪ್ ಅವ್ರು ನಾನು ಹೇಳ್ತೀನಿ ಕೇಳಿ, ಕೇಶಿಪ್ ಅವ್ರ ಅಕ್ವಿಸಿಷನ್ ಆಫೀಸರ್, ನಾನು AC ಮಾಡೋದು ಅಂದ್ರೆ ಈಗ ಇರೋರು AC sir ಅವ್ರು ಬರ್ಲಿ ಬಿಡಿ, ಬರ್ತಾರೆ ಇವತ್ತು AC ಅವ್ರು ಬಂದಿದ್ರಿ,
ಹ್ಞೂ
ಬನ್ನಿ, ಹೋಗಿ ಮೇಡಮ್, ಈಗ ಹೋಗಿ ಹೋಗಿ ರಾಘವೇಂದ್ರ ಭೇಟಿ ಮಾಡಿ ಕೊಡ್ಬೇಕು ಆಮೇಲೆ
AC sir ಇರ್ಲಿಲ್ವಲ್ಲ, ಬಾಯ್ಕಾಟ್ ಬರ್ಲಿ ಬಿಡಿ. ಇದೊಂದು ಲೆಟ್ರ್ ಮಾಡ್ಬಿಟ್ಟು
ಆ ಕಡೆ ನಿಂತ್ಕೊಳ್ಳಿ,
ಮೇಡಮ್ ರಿಕ್ವೆಷನ್ ಲಿಖಿತ ಕೊಡಿ. ಈ ಆಫೀಸಲ್ಲಿ ಹಾಕ್ತೀನಿ. ಅಲ್ಲ, ಈ ಆಫೀಸಲ್ಲಿ
ಓದಿ ಖಾತೆ ಸ್ಥಳ ನೋಡ್ದೇನೆ, ಮಾಜರ್ ಮಾಡ್ದೇನೆ, VA report ಕೊಡೋದು, RI report ಹಾಕೋದು, ಇನ್ನೊಬ್ರು ಮತ್ತೊಬ್ರು ಸಂಬಂಧಪಟ್ಟಿದ್ದು ಬರೆದು ಕಳ್ಸೋದು. ಸ್ಥಳಕ್ಕೆ ಬರಲ್ಲ, ಊರು ಗ್ರಾಮಸ್ಥರಿಗೆ ಕೇಳಲ್ಲ. ಆಮೇಲೆ ಡೆತ್ ಸರ್ಟಿಫಿಕೇಟ್ ಹೊಳೆನರಸೀಪುರ ತಾಲೂಕಲ್ಲಿರೋರಿಗೆ ಇಲ್ಲಿ ಡೆತ್ ಸರ್ಟಿಫಿಕೇಟ್ ಹೆಂಗೆ ಕೊಡ್ತಾರೆ?
ಖಾತೆ
ಹೊಳೆನರಸೀಪುರದಲ್ಲಿ ಬದುಕಿದ್ದು ಸತ್ತಿದ್ದವ್ರಿಗೆ ಕೊಣನೂರು ಹೋಬಳಿಲಿ ಡೆತ್ ಸರ್ಟಿಫಿಕೇಟ್ ಇದೆ.
ರಿಜಿಸ್ಟ್ರೇಷನ್ ಆಗಿದ್ರೆ ಅವನೇನಾದ್ರು ಮೂಲ ಇಲ್ಲಿ ಬಂದ್ ಎತ್ತಾಗಿ ರಿಜಿಸ್ಟ್ರೇಷನ್ ಆಗಿ ನಮ್ಮಲ್ಲಿ ಜನನ ಮರಣ ಲಭ್ಯ ಇಲ್ಲ ಅಂತಂದ್ರೆ ಲಭ್ಯ ಇಲ್ಲ ಅಂತ ಕೊಡ್ತೀವಿ, ಅವ್ರು ಕೋರ್ಟ್ ಹೋಗಿ ತಗೋತಾರೆ.
ಮುಂದೆ ಬನ್ನಿ, ಎಲ್ಲರೂ ಬನ್ನಿ,
ನಮ್ಮಲ್ಲಿ ರಿಜಿಸ್ಟರ್ ಇದ್ದಕ್ ಮಾತ್ರ ರಿಜಿಸ್ಟರ್ ಮೂಲಕ ಕೊಡೋದು ಎಂಡಾರ್ಸ್ಮೆಂಟ್.
ರಿಜಿಸ್ಟರ್ ಇಲ್ಲ ಅದು, ರಿಜಿಸ್ಟರ್ ಇಲ್ಲ ಅದು.
ನಾನು ಹೇಳ್ತಾ ಇದ್ದೀನಿ ರಿಜಿಸ್ಟರ್ ಇಲ್ಲ ಅಂತ ಅಂದ್ರೆ ರಾಘವೇಂದ್ರ ಗೌಡ್ರೆ, ಈಗ ನೀವು ಜನರಲೈಸ್ಡ್ ಆಗಿ ಇಲ್ಲಿ ಬರ್ದಿದ್ದೀರಾ, ಇದು ನೋಡಿ ಓದಿ ನೀವೇ, ಇಲ್ಲಿ ಪೌತಿ ಖಾತೆ ಮಾಡಿಸ್ಕೊಟ್ಟಿದ್ದೀರಾ, ಇದಕ್ಕೆ ಈ ತರ ಎಲ್ಲ ಅಂತ ಹೇಳಿದ್ದೀರಾ.
ಮುಂದೆ ನಿಂತ್ಕೊಳ್ಳಿ, ಆ ಕಡೆಗೆ ಬನ್ನಿ.
ಪರ್ಟಿಕ್ಯುಲರ್ ಸರ್ವೆ ನಂಬರ್ ಹಾಕಿ, ನಾನು ಹೇಳ್ತೀನಿ ಯಾವ ಸರ್ವೆ ನಂಬರ್, ಯಾವ ಗ್ರಾಮ, ಯಾವ ಹೋಬ್ಳಿ ಕೊಡಿ, ಎಲ್ಲಿ ಇಲ್ಲೆಲ್ಲ ಐತೆ.
ಹಾಕಿದ್ದೀನಿ 52/9 ಬಿ ಇದರಲ್ಲ, ಮುಂಚೆ ಕೊಟ್ಟಿರೋದು ಇದೆ ನೋಡಿ,
ಮುಂಚೆ ಕೊಟ್ಟಿರೋ
ಈಗ
ಇಲ್ಲಿ ಇಲ್ಲಿ ನೋಡಿ,
59
ಪ್ರೆಸೆಂಟ್
ಇಲ್ಲಿ ಇಲ್ಲಿ ನೋಡಿ, ಇದು ಹಿಂದೆ ಕೊಟ್ಟಿರೋದು 1 ವರ್ಷದ ಹಿಂದೆ
ಅಲ್ಲ, ಡೆತ್ ಸರ್ಟಿಫಿಕೇಟ್ ನೀವು ಹೇಳಿದ್ದು ಯಾವ್ದು ಹೇಳಿದ್ದು?
ಡೆತ್
ಡೆತ್ ಸರ್ಟಿಫಿಕೇಟ್.
ಅವ್ರು ಇಲ್ಲಿ ಸತ್ತಿದ್ದು ರಿಜಿಸ್ಟರ್ ಆಗಿದ್ರೆ ಇಲ್ಲೇ ಕೊಡ್ಬೋದು.
ಸರ್ಟಿಫಿಕೇಟ್ ಇಲ್ಲದೆ ನೋಡಿ 58/9ರಲ್ಲಿ
ಈಗ ಆಮೇಲೆ ಒಂದು ವಿಚಾರ ಹೇಳ್ತೀನಿ,
ನೋಡಿ, ನಮ್ಮ ಅಕ್ಕ ಹಾಸನದಲ್ಲಿ ಸತ್ರು, ಹಾಸನ ಜಿಲ್ಲಾ ಆಸ್ಪತ್ರೆಯಲ್ಲಿ ಕೊಟ್ರು ಮೇಡಮ್ ನಮ್ಗೆ.
ಅದು ಆಸ್ಪತ್ರೆ ಡೆತ್ಗೆ ಇನ್ಸ್ಟಿಟ್ಯೂಷನಲ್ ಬರ್ತು, ಇನ್ಸ್ಟಿಟ್ಯೂಷನಲ್ ಡೆತ್ಗೆ ಇನ್ಸ್ಟಿಟ್ಯೂಷನ್ ಅವರೇ ಕೊಡೋದು, ನಾವು ಕೊಡಕ್ ಬರಲ್ಲ.
ಅದು ಓಕೆ. ಆಮೇಲೆ ಈಗ ಒಂದು
ಈ 58/9 ಸಿವಿಲ್ ಕೋರ್ಟಲ್ಲಿ ನಡೀತಾ ಇದೆ.
ಈಗ ಹಾಕಿರೋದು ನೀವು ನಿಧಾನ ನಿಧಾನ ಮಾಡಿದ್ಮೇಲೆ ನಿಮ್ಗೆ ಇದು ಆಯ್ತಿದ್ದು ನಮ್ಗೆ.
ಸಿವಿಲ್ ಕೋರ್ಟಲ್ಲಿ ಸ್ಟೇ ಇದೆ. ಅಲ್ಲ, ನಾವು ನಿಧಾನ ಮಾಡಿದ್ದೆಲ್ಲ ಹೇಳ್ತೀನಿ ಕೇಳಿ. ಸ್ಟೇ ಸಿಕ್ಕಿರೋದು ಇವ್ರಿಗೆ ಯಾವ ಡೇಟಲ್ಲಿ ನೋಡಿ, 24/2026, 14/1ರಲ್ಲೇನೆ ನೋಡಿ, 14/1/26ರಲ್ಲೇನೆ ಆಗಿದೆ, 26ರಲ್ಲಿ ಆಯ್ತಾ?
ಹೋದ ತಿಂಗಳು. ಆಯ್ತು ಮೇಡಮ್, ಆಗಿದೆ ಅಲ್ವಾ? ಈಗ PARIಗಳು ಏನು ನೋಡ್ದೇನೆ ಯಾರು ಬರ್ತಾರೆ, ಯಾರು ಸತ್ತಿದ್ದಾರೆ, ಈ ಊರಲ್ಲಿ ಸತ್ತಿದಾರ, ಈ ಊರಿನವರ, ಪಕ್ಕದ ಊರವರ, ಪಕ್ಕದ ತಾಲೂಕವರ, ಪಕ್ಕದ ಜಿಲ್ಲೆಯವರ, ಅದನ್ನ ಪರಿಶೀಲನೆ ಮಾಡ್ತಾ ಇಲ್ಲ.
ಆಯ್ತಾ, ಸ್ಟೇ ಸಿಕ್ಕಿರೋದು ಅವತ್ತೇ ಸಿಕ್ಕಿದೆ, 14/1ರಲ್ಲೇನೆ ಆಗಿದೆ. ನಂದೇ ಆದೇಶ ಆಗಿರೋದು 12/2ಕ್ಕೆ, ಅಷ್ಟರೊಳಗಡೆ ಆಗೇ ಹೋಗಿದೆ.
ಆಮೇಲೆ ಈಗ ಬೋರೇಗೌಡ್ರ ಮಗ ತಿಮ್ಮೇಗೌಡ ಅಂತ ಹೆಂಗ್ ಬರ್ತದೆ?
ಅದಕ್ಕಿಂತ ಮುಂಚೆನೆ ಸ್ಟೇ ಇದೆ. ನಂದು ಆದೇಶ ಆಗಿದೆ ಗೌಡ್ರೆ, ಒಂದ್ ನಿಮಿಷ ಹೇಳ್ತೀನಿ ಕೇಳಿ. ನಾನ್ ಡಿಲೇ ಮಾಡಿರೋದಲ್ಲ, ನಾನ್ ಆದೇಶ ಮಾಡೋದು 12/2/26ರಲ್ಲಿ. ಇಲ್ಲಿ ಸ್ಟೇ ಇರೋದು ಯಾವತ್ತು ನೋಡಿ, 14/1ಕ್ಕೇನೆ ಸ್ಟೇ ಇದೆ. ಅವಾಗ ನಾನು ಆದೇಶ ಮಾಡೋ ಡೇಟ್ಗೆ ಸ್ಟೇ ಅಪ್ಲಿಕಬಲ್
ಸರಿ ಮೇಡಮ್, ಆಯ್ತು. ಈಗ ಬೋರೇಗೌಡರಿಗೆ ಒಬ್ಬನೇ ಮಗ ಅಂತ ವಂಶವೃಕ್ಷ ಕೊಟ್ಟಿದ್ದಾರಲ್ಲ, ಅದಲ್ಲ ಇರಿ,
ಆಯ್ತು. ಯಾವ ವಂಶವೃಕ್ಷ ಕೊಟ್ಟವ್ರೆ ಅದನ್ನ ಚಾಲೆಂಜ್ ಮಾಡಿ. ನಾನು ಹೇಳ್ತಾ ಇಲ್ವಾ ನಿಮ್ಗೆ?
ನಾನು ಎಲ್ಲದಕ್ಕೂ ಕೋರ್ಟ್ಗೆ ಹೋಗ್ಕೊಂಡು ಕೂತ್ಕೊಂಡ್ರೆ ಇಲ್ಲಿ ನೋಡಿ ಎಷ್ಟು ಜನ ಇದ್ದಾರೆ.
ನೋಡಿ, ನೀವು ಕೋರ್ಟ್ ಅಲ್ಲ ನಾನು ಹೇಳ್ತಾ ಇರೋದು.
ಕೋರ್ಟಲ್ಲೆಲ್ಲ ಇವಾಗ ಮಾತಾಡ್ತೀವಿ ಮೇಡಮ್ ಕೈಲಿ ಎಲ್ಲಾನು.
ಎಸ್ ಕೋರ್ಟ್ಗಾಗಿ ವಂಶವೃಕ್ಷ ನಾನು ಹೇಳ್ತೀನಿ ಕೇಳಿ.
ಇವಾಗ ಸ್ಟೇ ತಗೊಂಡಿರೋದು ಅವ್ರಿಗೂ ಗೊತ್ತಿಲ್ಲ. ಹೋದ್ ತಿಂಗಳು ತಗೊಂಬಿಟ್ಟವ್ರೆ.
ವಂಶವೃಕ್ಷ DT ಲಾಗಿನ್ಗೆ stay on date of orders ಇದ್ದಾಗ
ಈಗ ಮಾತಾಡಿದೀವಿ, ಅದನ್ನ ನಾನು ಹೇಳ್ತೀನಿ ನಡಿ,
ಈಗ ಏನು ನಮ್ಗೆ
ನಾವು ಸ್ಟೇ ವೆಕೇಟ್ ಮಾಡಕ್ಕಾಗಲ್ಲ. ಅವ್ರೆ ಈ DT ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಿ ಅಲ್ವಾ?
ಹಾ ಕೊಡಿ.
ಅದನ್ನ ತಡೀರಿ ಒಂದ್ ನಿಮಿಷ ಯೋಗಣ.
ಅದನ್ನ
ಆ ವಂಶವೃಕ್ಷನ ಕ್ಯಾನ್ಸಲ್ ಮಾಡಿ ಅಪೀಲ್ ಹಾಕೋದು ಪವರ್ಸ್ ಇರೋದು AC ಅವ್ರಿಗೆ. ನೀವ್ ಹಾಕಿದ್ದೀರಾ?
ಅದಕ್ಕೆ ಕೂತ್ಕೊಂಡ್ವಿ ಈಗ, ನಿಮ್ಮ ವಿರುದ್ಧ ಅಲ್ಲ, ಅವ್ರ ವಿರುದ್ಧ ಕೂತ್ಕೊಂಡ್ವಿ.
ಓ, ನಾನ್ ಹೇಳ್ತಾ ಇದೀನಿ ರಾಘವೇಂದ್ರ ಗೌಡ್ರೆ, ನೀವು ಅಪೀಲ್ ಹಾಕಿ ಅದ್ ವಂಶವೃಕ್ಷ ತಪ್ಪು ಕೊಟ್ಟಿದ್ರೆ ಕೊಡಿ, ಯಾವ DT ಕೊಟ್ಟವ್ರೆ ಅಂತ
ಆಯ್ತು.
ಲಿಖಿತವಾಗಿ ಕೊಡಿ, ಅದನ್ನ ಅಟ್ಯಾಚ್ ಮಾಡಿ ಲಿಖಿತವಾಗಿ ಕೊಡಿ.
ಅವ್ರು ಪರಿಶೀಲಿಸಿ ಕೊಟ್ಟಿಲ್ಲ ಅಂತ ಇದು ಮಾಡೋಣ.
ಪಾರದರ್ಶಕತೆ ಇದ್ರೆ ನಮ್ಮ ಕ್ರಮ ತಗೋತಾರೆ ಹೇಳಿ.
ಈಗ ಆಮೇಲೆ ಇನ್ನೊಂದು ಇವತ್ತಿನ ವಿಚಾರವಾಗಿ ಇನ್ನೊಂದು ಕೊಟ್ಟೆ ನಿಮಗೆ.
ಆಮೇಲೆ ನೋಡೋಣ, ಅದ್ರ ಮೇಲೆ ಮುಂದಕ್ಕೆ ಏನಾಗುತ್ತೆ ಆಮೇಲೆ ನೋಡಕ್ಕಾಗುತ್ತೆ.
ಇಲ್ಲ ಇಲ್ಲ ಐತಲ್ಲ.
ಪಾಪ ಅವ್ರನ್ನೆಲ್ಲ ಕೂರ್ಸ್ಕೊಂಡು ಒಂದು ಕ್ಲಿಯರಿಟಿಗೆ ಬನ್ನಿ ಅಂತೆ.
ಹ್ಮ್, ಆ ಮಗು ಬೇರೆ ಅಲ್ಲೇ ಮಲ್ಗೈತೆ ಪಾಪ.
ಪಾಪ ಹೆಂಗ್ಸ್ರು ಮಕ್ಕಳೆಲ್ಲ ಕೂರ್ಸ್ಕೊಂಡು. ಹಾ, ಮತ್ತೆ
ಆಮೇಲೆ ಇವ್ರಿಗೆ ಒಂದು 3-4 ಜನ ಸಿದ್ದಾಪುರ ಗ್ರಾಮ ಮತ್ತೆ ಹಬ್ಬೂರು ಸುಮಾರು 8 ವರ್ಷ ಆಗಿದೆ ಮೇಡಮ್.
ಹ್ಞೂ, ಅಲ್ಲ ಅದು ಇದು ಇಲ್ಲ, ಹೇಳ್ತೀನಿ ಕೇಳಿ. ಇವ್ರ ಇದಕ್ಕೆ ಯಾವ್ದು SC ST ಇದಕ್ಕೂ ಹಾಕವ್ರೆ, ಅದಕ್ಕೆ ಹಾಕಿರೋದಲ್ವಾ?
ಅದಲ್ಲ ಅದಲ್ಲ ಅದ ಅದ ಅದಲ್ಲ ಅದಲ್ಲ ಇವರು ಅದು KSFಗೆ ಜಮೀನು ಹೋಗಿದೆ ಅಲ್ಲ ರಸ್ತೆಗೆ
ಹ್ಮ್, ಮನದು ಕೇಶಿಪ್ ಜಮೀನ್ ನಿಮ್ಮ ಸ್ಟ್ರೈಕ್ ಅಲ್ಲಿ ಕೂತ್ಕೊಂಡ ಕೇಶಿಪ್ ಇಂಜಿನಿಯರ್ನ ಕರ್ಸಿದ್ಯಾರು?
ಆಗಿದೆ,
ಯಾರ್ ಕರ್ಸಿದ್ದು?
ಕರ್ಸಿದ್ದೀರಾ, ಆಗಿದೆ.
ಮತ್ತೆ ನೋಡಿ, ಕೇಶಿಪ್ ಪರಿಹಾರ ನಾನು ಅಕ್ವಿಸಿಷನ್ ಆಫೀಸರು ಅಲ್ಲ, ಕೇಶಿಪ್ ಡಬಲ್ ಇನು ನಾನಲ್ಲ.
ಆದ್ರೆ ಇವ್ರಿಗಿನ್ನ ಪರಿಹಾರ ಬಂದಿಲ್ಲ.
ನಿಮ್ಮ ನಾನ್ ಹೇಳ್ತೀನಿ
AC ಅವ್ರಿಗೆ ರೆಫರ್ ಮಾಡಿ ಮೇಡಮ್,
ರೆಕಮೆಂಡ್ ಮಾಡ್ಬೋದು.
ಕೇಳಿ, ನಿಮ್ಗೋಸ್ಕರ ಅವತ್ತು ನಾನು ಕೇಶಿಪ್ ಇಂಜಿನಿಯರ್ನು ಕರೆಸ್ದೆ.
AC ಅವ್ರಿಗೆ.
AC madam ಅವಾಗ ಇದ್ದವರು ಕೂಡ ಬಂದಿದ್ರು. ಬಂದಿದ್ರ ಬಂದಿರ್ಲಿಲ್ವಾ ಹೇಳಿ?
ಬಂದಿರು. ಆದ್ರೆ ಇನ್ನೊಂದು ಮೇಡಮ್,
ನಿಮ್ಗೋಸ್ಕರನೇ ನಾನು ಕರ್ಸಿದ್ದಿದ್ದು. ಇಂಜಿನಿಯರ್ ಮೇಲೆ ನೀವು ಮತ್ತೆ ಹ್ಮ್
ಈಗ ಇನ್ನೊಂದು ಹೇಳ್ತೀನಿ ನಾನು, ದಯವಿಟ್ಟು ಈ ಭೌತಿಕತೆ ಮಾಡ್ತಾರಲ್ಲ, ಸ್ಥಳಕ್ಕೆ ಬರದೆ ಹೆಂಗ್ ಭೌತಿಕತೆ ಮಾಡ್ತಾರೆ?
ಹ್ಮ್ ನೋಡಿ, ಸ್ಥಳಕ್ಕೆ ಇದೇನಿದೆ ಗೊತ್ತಾ, ಭೌತಿಕತೆ ಆ್ಯಪ್ ಅಲ್ಲಿ ಎಲ್ಲಾರ್ದು ಆಧಾರ್ ನಂಬರ್ ಬೇಕು. ಆಧಾರ್ OTP ಹೋಗುತ್ತೆ. OTP ಅವ್ರು ಕೊಟ್ರೇನೆ ಅವ್ರ ನಂಬರು ಈ 12/121 ಅಲ್ಲಿ ಬರಕ್ಕಾಗೋದು. ಆಮೇಲೆ ಫೋಟೋ ಕ್ಯಾಪ್ಚರ್ ಸಿಸ್ಟಮ್ ಇದೆ. ಫೋಟೋ ಕ್ಯಾಪ್ಚರ್ ಸಿಸ್ಟಮ್ ಜೊತೆಗೆ ಬೇಡ ನಮ್ಗೆ ಈಗ ನಮ್ಮ ಅಣ್ಣ ತಮ್ಮರು ಚೆನ್ನಾಗಿರ್ಲಿ ಅಂತ ಹೆಣ್ಮಕ್ಳು ಏನಾದ್ರು ಬಿಟ್ಕೊಟ್ರೆ ಅದಕ್ಕೂ ಒಪ್ಪಿಗೆ ಪತ್ರ, ಅದು ಕೂಡ ನೋಟ್ರಿ ಪ್ರಮಾಣ ಪತ್ರನೇ
ಇವಾಗೆಲ್ಲ ಪೌತಿ ಖಾತೆ ಮಾಡೋದು ಭಾರಿ ಶ್ರಮ ಐತೆ.
ಹೌದು.
ಕೊಡೋದಕ್ಕೆ ಅವಕಾಶ ಇದೆ. ಇಲ್ಲ ಅಂದ್ರೆ ಜಂಟಿಯಾಗೆ ಕೂರ್ಸಿಸ್ಬೇಕು, ಹಕ್ಕು ಕುಲಾಸಿ ಆಗ್ಬೇಕು ಅಂತಾನೆ ಇದಿರೋದು. ಈಗೆಲ್ಲ ಹಂಗೆಲ್ಲ ಬಿಟ್ಟು ಭೌತಿಕತೆ ಎಲ್ಲ ಮಾಡಕ್ ಆಗಲ್ಲ, ಸ್ಥಳಕ್ಕೆ ಹೋಗ್ಲೇಬೇಕು.
ಈಗ ಮೇಡಮ್ ಆಯ್ತು, ಈಗ ನಮ್ಮಿಂದ ಈ ಒಂದು ಕೊಣನೂರು ಹೋಬಳಿಲಿ ಖಾತೆ ಅವ್ರಿಗೆ ದುಡ್ಡು ಕೊಟ್ರೆ ಹೆಂಗ್ ಬೇಕಂಗ್ ಮಾಡ್ತಾ ಇದಾರೆ.
ಹ್ಮ್ ಹ್ಮ್
ಒಂದು ನಕಲಿ ಜನನ ಮತ್ತೆ ಮರಣ ಪ್ರಮಾಣ ಪತ್ರ ಎಲ್ಲಿ ಇದ್ದಾರೆ, ಎಲ್ಲಿ ಸತ್ತಿದ್ದಾರೆ ಅಂತ ಕೊಡ್ತಾ ಇಲ್ಲ.
ನಮ್ಮ ಆಫೀಸಲ್ಲಿ ನಾನು ಹೇಳ್ತಾ ಇದ್ದೀನಿ ಕೇಳಿ, ಅವ್ರು ಇವನಿದ್ರೆ ತೀರ್ಥ ಇದ್ರೆ ಕರೀರಿ. ನಮ್ಮ ಆಫೀಸಲ್ಲಿ ನೋಡಿ ಡೆತ್ ಅಂಡ್ ಬರ್ತು ನಮ್ಮಲ್ಲಿ ಇಶ್ಯೂ ಆಗೋಂಥದ್ದು ಯಾವ್ದಾದ್ರು ಫ್ರಾಡ್ ಆಗಿದ್ರೆ ಕೊಡಿ.
ಆಮೇಲೆ ಗುಣನೂರು ಹೋಬಳಿಲಾಗಿದೆ
ನಮ್ಮಿಂದ ನಾನು ಹೇಳ್ತಾ, ನಮ್ಮ ಆಫೀಸಿಂದ ನಾನು ಹೇಳ್ತಾ ಇರೋದು ಬರ್ತ್ ಅಂಡ್ ಡೆತ್.
ಯಾರು ಆರ್ ಯಾರು
ಬಲರಾಮ್ ಇದ್ದಾರೆ. ಈಗ ಒಂದೇ ತಿಂಗಳಲ್ಲಿ ಎರಡು ವಂಶವೃಕ್ಷ ಆಗಿದೆ. ಒಂದೇ ತಿಂಗಳಲ್ಲಿ ಒಂದೇ ಕುಟುಂಬಕ್ಕೆ ಎರಡು ವಂಶವೃಕ್ಷ ಹೆಂಗಾಗ್ತದೆ?
ನೋಡಿ, ನನ್ನ ಹತ್ರನೂ ಕೂಡ ಒಂದು ಎರಡು ವಂಶವೃಕ್ಷದ್ ಬಂತು ಡಿಸ್ಟ್ರಿಕ್ಟ್ ಅಲ್ಲಿ. ನಾನು ಎರಡು ವಂಶವೃಕ್ಷ ಕೊಟ್ಟಿದ್ದಾರೆ. ಒಂದು ವಂಶವೃಕ್ಷ ಹೊಳೆನರಸೀಪುರ ತಾಲೂಕಿಂದು, ಇನ್ನೊಂದು ವಂಶವೃಕ್ಷ ನಮ್ ತಾಲೂಕಿಂದು. ನಮ್ ತಾಲೂಕಿಂದಾದ್ರೂ ನಾನು ಪುರಸ್ಕರಿಸ್ಬೋದಾಗಿತ್ತು. ಸಿನ್ಸ್ ನಮ್ DT ನಮ್ಮ ಆರಯ್ಯ ವಂಶವೃಕ್ಷ ಕೊಟ್ಟು, ನಾನು ಎರಡೆರಡು ವಂಶವೃಕ್ಷ ಕೊಟ್ಟವ್ರು, ಎರಡೆರಡು ಮರಣ ಪ್ರಮಾಣ ಪತ್ರ ಕೊಟ್ಟವ್ರು ಅಂದ್ಬಿಟ್ಟು ನಾನು ಯಥಾಸ್ಥಿತಿ ಉಳಿಸ್ದೆ, ಹೋಗಿ ಸಿವಿಲ್ ಅಲ್ಲಿ ಬಗೆಹರಿಸ್ಕೊಳ್ಳಿ ಅಂತ. ನಾವಂತದನ್ನೆಲ್ಲ ಎಂಟರ್ಟೈನ್ ಮಾಡಕ್ಕೆ ಹೋಗಲ್ಲ. ನಮ್ಮಲ್ಲಿ ಏನಾದ್ರು ಬರ್ತ್ ಅಂಡ್ ಡೆತ್ ಇಂದ ಏನಾದ್ರು ಫೇಕ್ ಆಗಿ ಇಶ್ಯೂ ಆಗಿದ್ರೆ ಅವ್ರ ಮೇಲೆ ನಿಜವಾಗ್ಲೂ ಕ್ರಮ ತಗೋತೀನಿ. ನಮ್ಮಲ್ಲಿ ಹೇಳ್ತೀನಿ ಕೇಳಿ, ನಮ್ಮಲ್ಲಿ ಬರ್ತ್ ಅಂಡ್ ಡೆತ್ 1980ರಿಂದ ಮೇಂಟೈನ್ ಆಗಿದೆ. ಅದಕ್ಕಿಂತ ಮುಂಚೆ ಸತ್ತಿರೋದು ನಮ್ಮಲ್ಲಿ ಅವೈಲೇಬಲ್ ಇಲ್ಲ. 2015ರಿಂದ ಈ ಜನ್ಮ ಪೋರ್ಟಲ್ ಆಗಿ ಎಲ್ಲ ಬರ್ತ್ ಅಂಡ್ ಡೆತ್ ಆನ್ಲೈನ್ ಅಲ್ಲೇ ಸಿಕ್ಬಿಡುತ್ತೆ ನಮ್ಗೆ. ಇವಾಗ ಎಲ್ಲ ಆನ್ಲೈನ್ ರಿಜಿಸ್ಟ್ರೇಷನ್ ಆಗಿದೆ, ಬರ್ತ್ ಅಂಡ್ ಡೆತ್ ಆನ್ಲೈನ್ ಅಲ್ಲೇ ಸಿಕ್ಬಿಡುತ್ತೆ ನಮ್ಗೆ. ಏನಾದ್ರೂ ಆ ರೀತಿ ಫೇಕ್ ಆಗಿ ಇಶ್ಯೂ ಆಗಿದ್ರೆ ತಗೊಂಬನ್ನಿ, ಸಂಬಂಧಪಟ್ಟವ್ರು ಸ್ಟಾಟಿಸ್ಟಿಕ್ಸ್ ಮೇಲೆ ಕ್ರಮ ಆಗುತ್ತೆ.
ಒಂದ್ ಲಿಖಿತವಾಗಿ ಕೊಡಿ, ಅದನ್ನ ಒಂದ್ ಲಿಖಿತವಾಗಿ ಮೇಡಮ್ ತಗೊಳ್ಳಿ, ಪರಿಶೀಲನೆ ಮಾಡಿ.
ಲಿಖಿತವಾಗಿ ನಾನು ಸೋಮವಾರ ಬರ್ತೀನಿ ಮೇಡಮ್, ಕೊಡ್ತೀನಿ.
ಬನ್ನಿ, ನಾನ್ ಹೇಳ್ತಿದ್ದೀನಲ್ಲ.
ದಯಮಾಡಿ ಈ ತರ ಇಷ್ಟು ವಿಚಾರಗಳೆಲ್ಲ ಸಾಕಷ್ಟು ಬರೀತಾವೆ.
ಆಮೇಲೆ ನಾನೇನಂದೆ, ಇದ್ರ ಮೇಲೆ RIVನೂ ಕೂಡ ಕಳಿಸ್ದೆ ಸ್ಪಾಟ್ಗೆ. ನಾನೇ ಹೋಗ್ಬೇಕು ಅಂತಿದ್ದೆ, ನನಗೆ ನಮ್ಮ ಮನೇಲಿ ಸಾವು ಬೇರೆ ಆಯ್ತು. ನಾನು 4 ದಿವಸ ರಜೆ ಇದ್ದು, ಮನೆ ಕಿಟ್ಟಿಗೆ 2 ದಿವಸ ರಜೆ ಇದ್ದಿದ್ರಿಂದ ಅವರು ರಿಪೋರ್ಟನ್ನು ಕೊಟ್ರು. ಅವ್ರು ರಿಪೋರ್ಟ್ ಕೊಡೋದೇನ್ ಕಷ್ಟ ಅಲ್ಲ, ಒಳಗಡೆ ಸ್ಟೇನೇ ಇತ್ತು, ಇವರ ಪೊಸಿಷನ್ ಅಲ್ಲಿ ಇರೋದು. ಈಗ ಸಿವಿಲ್ ಕೋರ್ಟ್ ಅಲ್ಲೂ ಕೂಡ ನಮ್ನೇನಾದ್ರು ಕೋರ್ಟ್ ಕಮಿಷನರ್ ಮಾಡಿ ರಿಪೋರ್ಟ್ ಕೇಳಿದ್ರೆ ನಾವು ಇವರೇ ಪೊಸಿಷನ್ ಅಲ್ಲಿ ಇದ್ದಾರೆ ಅಂತ ಕೊಡ್ಬೇಕು, ನಾವೇನ್ ಬೇರೆಯವ್ರನ್ನ ಕೊಡಕ್ಕಾಗತ್ತಾ?
ಹೌದು, ಕೊಡ್ತಾರೆ ನಿಮ್ಗೆ,
ಕೊಡ್ಲೇಬೇಕು. ಯಾರು ಅನುಭವದಲ್ಲಿದ್ದಾರೆ ಅಂತ ಕೇಳಿದ್ರೆ ಕೊಡ್ಲೇಬೇಕಲ್ಲ, ಬೇರೆಯವ್ರನ್ನ ಕೊಡಕ್ಕಾಗತ್ತಾ?
ಅಲ್ಲ ಅದನ್ನ ಕೊಡ್ಲೇಬೇಕಲ್ಲ, ಕೊಡ್ತಾರೆ. ಈಗ ನೀವು ಲಿಖಿತವಾಗಿ ಅದೇನ ಇದಾಗಳಿದ್ರಲ್ಲ ವಂಶವೃಕ್ಷ, ರಾಘವೇಂದ್ರ ಗೌಡ್ರೆ, ವಂಶವೃಕ್ಷ ಲಿಖಿತವಾಗಿ ಅವ್ರು ತಪ್ಪಾಗಿ ಆಕ್ಷನ್ ತಗೋತಾರೆ.
ಏ ಬಾರಪ್ಪ ಇಲ್ಲಿ, ನಾವ್ ಯಾವ್ದಾದ್ರು ಬರ್ತ್ ಅಂಡ್ ಡೆತ್ ನೀವೇನಾದ್ರು ಫೇಕ್ ಆಗಿ ಇಶ್ಯೂ ಮಾಡಿದ್ಯೇನಪ್ಪ?
ಇದು ಮೇಡಮ್ ಕೋರ್ಟಿಂದ ಮಾಡಿಸ್ಕೊಂಡಿರೋದು ಇವರು, ನಮ್ಮಲ್ಲ.
ಕೋರ್ಟಿಗೆ ನಾವೇನ್ ಕೊಟ್ಟಿರ್ತೀವಿ? ನಾನ್ ಅವೈಲಬಿಲಿಟಿ ಸರ್ಟಿಫಿಕೇಟ್ ಕೊಡ್ತೀವಿ ಅಷ್ಟೇ.
ಹೌದು,
ಸಂಬಂಧಪಟ್ಟಂತ ಸಿವಿಲ್ ಕೋರ್ಟ್ ನಿಮ್ಗೆ ಪೇಪರ್ ಪ್ರಕಟಣೆ ಹೊರಡಿಸಿ, ನ್ಯಾಷನಲ್ ಪೇಪರ್ಸ್ ಅಲ್ಲಿ, ಲೋಕಲ್ ಪೇಪರ್ ಅಲ್ಲೆಲ್ಲ ಪ್ರಕಟಣೆ ಹೊರಡಿಸಿ, ಅವರು ಡೆತ್ ಆಗವ್ರೆ ಅಂತ ಹೇಳ್ಬಿಟ್ಟು ಕನ್ಫರ್ಮ್ ಮಾಡ್ಕೊಂಡು ಸಿವಿಲ್ ಕೋರ್ಟ್ ಅಲ್ಲಿ ಕೊಡೋದು.
ಪೇಪರಲ್ಲಿ ಹಾಕ್ಬೇಕಲ್ವ ಅದು?
ಅದೇ ಅದನ್ನ ನೀವು ಕೋರ್ಟ್ ಪ್ರೊಸೀಜರ್ನ ನೋಡಿ.
ಅದಾಯ್ತು, ಅಲ್ಲಿಂದ ಬರೋದಿಲ್ಲ, ನಾಡ್ ಕಚೇರಿ ಬರ್ತದೆ. ನಾಡ್ ಕಚೇರಿಯಲ್ಲಿ ಏನು ನೆಕ್ಸ್ಟ್ ಪ್ರೋಸೆಸ್?
ನೆಕ್ಸ್ಟ್ ಅವರು ಡೆತ್ ಸರ್ಟಿಫಿಕೇಟ್ ತಗೊಂಡ್ ಬರ್ತಾರೆ, ಯಾರು ಅವ್ರು ಸಂಬಂಧಪಟ್ಟವ್ರು. ಈಗ ನಮ್ಮ ಅಪ್ಪನ ವಂಶವೃಕ್ಷ ಇದಿಲ್ಲ ಅಂತ ಅನ್ಕೊಳ್ಳಿ, ಡೆತ್ ಸರ್ಟಿಫಿಕೇಟ್ ಇಲ್ಲ ಅಂತ ಅನ್ಕೊಳ್ಳಿ, ನಾನು ಸಂಬಂಧಪಟ್ಟಂತ
ಹಿಂದೆ ಬಿಡ್ರಿ ಅವ್ರು ಹೋಗ್ಲಿ.
ತಾಲೂಕ್ ಕಚೇರಿಗೆ ಅಪ್ಲೈ ಮಾಡಿ, ಅಥವಾ ಮುನ್ಸಿಪಾಲಿಟಿ ಲಿಮಿಟ್ ಆದ್ರೆ ಮುನ್ಸಿಪಾಲಿಟಿ ಲಿಮಿಟ್ ಅಲ್ಲಿ ಅಪ್ಲೈ ಮಾಡಿ, ನಮ್ಮ ಹತ್ರ ಮರಣ ಪ್ರಮಾಣ ಪತ್ರ ಇಲ್ಲ ಅಂತ ಹೇಳ್ಬಿಟ್ಟು ನಾವು ತಗೋತೀವಿ. ಫಸ್ಟ್ ತಗೊಂಡಾದ್ಮೇಲೆ ನಾವೇನ್ ಮಾಡ್ಬೇಕು, ಸಿವಿಲ್ ಕೋರ್ಟ್ಗೆನೆ ಹಾಕ್ಬೇಕು, ಬೇರೆ ಯಾವುದೇ ರೂಟ್ ಇಲ್ಲ. ಸಿವಿಲ್ ಕೋರ್ಟ್ ಹಾಕಿ ಇವರಿಂದ ನಾನ್ ಅವೈಲಬಿಲಿಟಿ ಸರ್ಟಿಫಿಕೇಟ್ ತಗೊಂಡು ಸಿವಿಲ್ ಕೋರ್ಟ್ ಅಲ್ಲಿ ಅದನ್ನ ಚಾಲೆಂಜ್ ಮಾಡ್ಬೇಕು. ಈ ರೀತಿ ನಮ್ಮಪ್ಪ ಡೆತ್ ಆಗಿದ್ರು, ಇಂಗ್ಲಿಷ್ ಮೀಡಿಯಮು. ಆದ್ರೆ ಅವ್ರದ್ದು ನಾವು ಒಬ್ಬ ರಿಜಿಸ್ಟ್ರೇಷನ್ ಮಾಡ್ಸಿಲ್ಲ. ಇವ್ರು ಇಲ್ಲಿ ಕೋರ್ಟಲ್ಲಿ ತಾಲೂಕ್ ಆಫೀಸಿಂದ, ಮುನ್ಸಿಪಾಲಿಟಿ ಆಫೀಸಿಂದ, ಮತ್ತೆ ಕನ್ಸರ್ನ್ ಆಸ್ಪತ್ರೆ ಡೆತ್ ಆಗಿದ್ರೆ ಆಸ್ಪತ್ರೆಯಲ್ಲಿ ಸಿಗುತ್ತೆ. ಅಲ್ಲೆಲ್ಲೂ ಕೂಡ ಅವೈಲೇಬಲ್ ಇಲ್ಲದೆ ಇರೋದ್ರಿಂದ ನಮಗೆ ನಾನ್ ಅವೈಲಬಿಲಿಟಿ ಸರ್ಟಿಫಿಕೇಟ್ ಮೇಲೆ ನಮ್ಗೊಂದು ರಿಜಿಸ್ಟ್ರು ಮರಣ ಆಗಿದ್ದಾರೆ ಅಂತ ಘೋಷಿಸಿ ಅಂತ ಹೇಳ್ಬಿಟ್ಟು ಸಿವಿಲ್ ಕೋರ್ಟ್ಗೆ ನಾವು ಅಪೀಲ್ ಹಾಕ್ತೀವಿ. ಆ ಅಪೀಲ್ ಹಾಕಿದಾಗ ಸಿವಿಲ್ ಕೋರ್ಟು ಪಾರ್ಟೀಸ್ನ here ಮಾಡುತ್ತೆ, ನಮ್ಮನ್ನು ಕೂಡ ಪಾರ್ಟಿ ಮಾಡುತ್ತೆ. ಯಾಕೆಂದ್ರೆ ಬರ್ತ್ ಅಂಡ್ ಡೆತ್ ರಿಜಿಸ್ಟ್ರೇಷನ್ ನಮಗ್ ಬರೋದ್ರಿಂದ ನಮ್ಮನ್ನು ಕೂಡ ಪಾರ್ಟಿ ಮಾಡ್ತಾರೆ. ನಮ್ಮನ್ನ ಪಾರ್ಟಿ ಮಾಡಿ ನಮಗೂ ನೋಟಿಸ್ ಹಾಕಿ ನಮ್ಮಿಂದ ಒಬ್ರು ಇನ್ ಪರ್ಸನ್ ಅಪಿಯರ್ ಆಗ್ತಾರೆ. ಯೂಶಲಿ ನಮ್ ಸ್ಟ್ಯಾಟಿಸ್ಟಿಕ್ಸ್ ಅವ್ರು ಅಪಿಯರ್ ಆಗ್ತಾರೆ. ಅಪಿಯರ್ ಆಗಿ ನಮ್ಮಲ್ಲಿ ಅವೈಲಬಲ್ ಇಲ್ಲ, ನಮ್ಮಲ್ಲಿ ಇವ್ರದ್ದು ರಿಜಿಸ್ಟ್ರೇಷನ್ ಆಗಿಲ್ಲ ಅಂತ ಹೇಳ್ಬಿಟ್ಟು ಇವ್ರು ಹೇಳ್ತಾರೆ. ಸಂಬಂಧಪಟ್ಟಂತ ಈಗ ನಾನು ಇರ್ತೀನಲ್ಲ, ನಮ್ಮ ತಂದೆ ಬೇಕು ಅಂತ ನಾನು ಹೋಗಿರ್ತೀನಲ್ವಾ, ನಾನು ಹೇಳ್ತೀನಿ ಇಲ್ಲ ನಮ್ಮಲ್ಲಿ ಆಗಿಲ್ಲ ಅಂತ. ಹಂಗಾರೆ ಪತ್ರಿಕಾ ಪ್ರಕಟಣೆ ಹೊರಡಿಸಿ ಅಂತ ಹೇಳ್ತಾರೆ. ಪತ್ರಿಕಾ ಪ್ರಕಟಣೆ ಹೊರಡಿಸೋದಾದ್ರೆ 2 ನ್ಯಾಷನಲ್ ಪೇಪರ್ಸ್, ಒಂದು ಲೋಕಲ್ ಪೇಪರ್ ಅಲ್ಲಿ ಪತ್ರಿಕಾ ಪ್ರಕಟಣೆ ಹೊರಡಿಸ್ಬೇಕು, ಇಂಥವ್ರು ಮರಣ ಹೊಂದಿರ್ತಾರೆ ಅಂತ ಹೇಳ್ಬಿಟ್ಟು. 30 ಡೇಸ್ ಪೇಪರ್ ನೋಟಿಫಿಕೇಶನ್ ಆಗ್ಬೇಕು.
ಆಗಿಲ್ಲ.
30 ಡೇಸ್ ನಾನೇ ಅದು ಪ್ರೊಸೀಜರು ಸಿವಿಲ್ ಕೋರ್ಟಲ್ಲಿ ಬರುತ್ತೆ, ನಮ್ಮಂದಾಗಲ್ಲ. ಆ 30 ಡೇಸ್ ನೋಟಿಫಿಕೇಶನ್ ಪೀರಿಯಡ್ ಮುಗಿದಾದ್ಮೇಲೆ ಸಂಬಂಧಪಟ್ಟಂತ ಸಿವಿಲ್ ಕೋರ್ಟ್ ಅಲ್ಲಿ ಆರ್ಡರ್ ಮಾಡ್ತಾರೆ.
ಹೌದು
ಆರ್ಡರ್ ಮಾಡಿ ಇವ್ರಿಗೆ ಇಶ್ಯೂ ಮಾಡಬಹುದು, ಬರ್ತ್ ಆದ್ರೂ ಆಗಿರ್ಬೋದು, ಡೆತ್ ಆದ್ರೂ ಆಗಿರ್ಬೋದು, ಇದೇ ಪ್ರೊಸೀಜರ್.
ಹೌದು
ಅವ್ರು ಆರ್ಡರ್ ಮಾಡಾದ್ಮೇಲೆ ಅದ್ರ ಮೇಲೆ ಬರ್ತ್ ಅಂಡ್ ಡೆತ್ ಸರ್ಟಿಫಿಕೇಟ್ ನ ನಮ್ಮ ಆಫೀಸಿಂದ ಎಂಟ್ರಿ ಮಾಡ್ತಾರೆ. ಅವರು ಏನೋ ತಂದೆ, ಫಾರ್ ಎಕ್ಸಾಂಪಲ್ ತೀರ್ಥರಾಜು, ಅವ್ರ ತಂದೆ ಹೆಸರೇನು ಅಂತ ಇವರೆಲ್ಲ ಅಲ್ಲಿ ಏನ್ ಎಂಟ್ರಿ ಮಾಡ್ಸಿರ್ತಾರೋ ಅದೇ ಸೇಮ್ ನೇಮು ಬರುತ್ತೆ. ಇವ್ರು ಹಿಂಗ್ ಡೆತ್ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ಕೋರ್ಟ್ ಆರ್ಡರ್ ಮೇಲೆ ಡೆತ್ ಸರ್ಟಿಫಿಕೇಟ್ ಕೊಡ್ತಾರೆ
ನೇರವಾಗಿ ಸಿಗುತ್ತೆ ಅದು.
ಹೌದು,
ಡೈರೆಕ್ಟ್ ಅಲ್ಲಿ.
ಅಲ್ಲಿ ಏನು ತಗೊಳಲ್ಲ.
ಅಲ್ಲ, ಆನ್ಲೈನಲ್ಲಿ ಎಂಟ್ರಿ ಮಾಡ್ತಾರೆ ಸರ್.
ಕೋರ್ಟ್ ಆದೇಶ ಮಾಡ್ಬಿಡ್ತಾರೆ, ಎಂಟ್ರಿ ಮಾಡ್ತಾರೆ,
ಅಷ್ಟೇ ಪ್ರೊಸೀಜರ್.
ಆನ್ಲೈನಲ್ಲಿ ಕಂಪ್ಯೂಟರ್
ಪೇಪರ್ ಪಬ್ಲಿಸಿಟಿ ಅಂತ ಹೆಂಗ್ ಕೊಡ್ತಾರೆ ಅವರು?
ಪೇಪರ್ ಪಬ್ಲಿಕೇಶನ್ಸ್ ಇವರು ಇವ್ ಕೋರ್ಟ್ ಇಂದಾನೇ ಆರ್ಡರ್
ಕೋರ್ಟಿಂದಲೇ
ಮಾಡಿಸ್ತಾರೆ ಪತ್ರಿಕೆಯವ್ರಿಗೆ, ನ್ಯಾಷನಲ್ ಪತ್ರಿಕೆಯವರು, ಲೋಕಲ್ ಪತ್ರಿಕೆಯವರು, ಎರಡು ಪತ್ರಿಕೆಯಲ್ಲಿ ಪ್ರಕಟಣೆ ಮಾಡಿಸ್ತಾರೆ.
ಮಾಡ್ತಾರೆ. ಅದನ್ನ ಪತ್ರಿಕೆಯವರು ಇದನ್ ಮಾಡ್ಬೇಕು. ಅದಕ್ಕೆ ಸಮ್ ಫೀಸಸ್ ನ ಪೇ ಮಾಡಿ ಸಂಬಂಧಪಟ್ಟಂತ ಯಾರ ನಾವು ಕೇಳ್ತೀವಲ್ವಾ, ನಮ್ ತಂದೆ ನಾನ್ ಕೇಳಕ್ ನಾನೇ ಪ್ರಕಟಣೆ ಹೊರಡಿಸ್ಬೇಕು.
ಹೊರಗಡೆಗೆ ಹಾಕಿರ್ತಾರೆ ಅವರು. ಹೌದು
ಅದೇನ್ ಪೇಪರ್ ಫೀಸ್ ಇದೆ ಅದನ್ನ ಕಟ್ಬಿಟ್ಟು ಪ್ರಕಟಣೆ ಹೊರಡಿಸ್ತಾರೆ. ಎಷ್ಟೊಂದು ಬರುತ್ತೆ ನೋಡಿ ಪೇಪರ್ ಅಲ್ಲಿ, ಕಾಣೆ ಆಗಿರೋರ್ ಬಗ್ಗೆ, ಮರಣ ಇಲ್ದಾಗಿರೋರ್ ಬಗ್ಗೆ, ಅದೇ ತರಾನೇ ಬರೋದು.
ಹೌದು ಹೌದು, ಅಬ್ಜೆಕ್ಷನ್ಗೋಸ್ಕರ ಅದು ಒಂದು ನೋಟಿಫಿಕೇಶನ್ ಅದು ಮಾಡ್ತಾರೆ,
ಅದನ್ನ ಅಬ್ಜೆಕ್ಷನ್ಸ್ ಮಾಡೋದಕ್ಕೆ.
ಮೇಡಮ್, ಈಗ ನಮ್ಮ ಹತ್ರ ಒಂದು 20ರಿಂದ 30 ಪ್ರಕರಣ ಇದೆ.
ಮಾಡಕ್ಕೋಸ್ಕರನೇ ಹಾಕ್ತಾರೆ ಅದು.
ಹ್ಮ್ ಹ್ಮ್
ತುಂಬಾ ದೊಡ್ಡ ಮಟ್ಟದಲ್ಲಿ ಇಶ್ಯೂ, ತುಂಬಾ ಸಮಸ್ಯೆಗಳಾಗ್ತಿದೆ, ತುಂಬಾ ಬಡವರಿದ್ದಾರೆ. ಎಷ್ಟೋ ಜನ ಭೂಮಿ ನೋಡಕ್ ಮುಂಚೆ ಸತ್ತೇ ಹೋದ್ರು. ನನಗೆ ನಿಮಗೆ ಲಿಖಿತವಾಗಿ ಇಂಥವ್ರ ಹೆಸರು ಇಂತಿಂಥವ್ರೆ ಹಿಂಗೆ ಮಾಡೋರು ಅಂತ ನಿಮ್ಗೆ ಕೊಡ್ತೀನಿ.
ನಾನ್ ಹೇಳ್ತಾ ಇರೋದಿಷ್ಟೇ, ಕೊಡಿ, ಈಗ್ಲೇ ಕೊಡಿ.
ಕಾನೂನು ಕ್ರಮ ಜರುಗಿಸಿ ಅವ್ರನ್ನ ಅಮಾನತ್ ಮಾಡಿ, ಯಾಕೆಂದ್ರೆ ತುಂಬಾ ತುಂಬಾ ಅನ್ಯಾಯ ಆಗಿದೆ.
ನಾನು ಹೇಳ್ತಾ ಇದ್ದೀನಿ, ನಾನ್ ಈಗ್ಲೇ ಕೊಡಿ ಅಂತ ಕೇಳ್ತಾ ಇರೋದು ನಾನು.
ಲಿಖಿತವಾಗಿ ಕೊಡಿ, ಒಂದು ಪಟ್ಟಿ ಮಾಡಿ.
ಎಲ್ಲ ಕೊಡ್ತೀನಿ.
ಸುಮ್ನೆ ನೀವು ಪಟ್ಟಿ ಮಾಡಿ.
ಈಗ ಅದರಲ್ಲೇ ಈಗ ಆಯ್ತು ಮೇಡಮ್, ಈಗ ನೀವು ಹೇಳಿದ್ದೆಲ್ಲ ನನ್ಗೆ ಅರ್ಥ ಆಯ್ತು.
ಈಗ
ಬರ್ಕೊಡು, ಲಿಖಿತದಲ್ಲಿ ಬರ್ಕೊಡು.
ಅಕ್ರಮ ಪೋತಿ ಖಾತೆಯಲ್ಲಿ ಸಾಕಷ್ಟು ನಕಲಿ ಆಗ್ತಾ ಇದೆ ಅಂತ ಒಂದು ನಮ್ದು ಇವತ್ತಿನ ಮನವಿ. ಆಮೇಲೆ ಮರಣ ಪ್ರಮಾಣ ಪತ್ರದಲ್ಲಿ ಅದೊಂದು ಅಲ್ಲಲ್ಲ ಇದೊಂದು ಅಲ್ಲ ಅದು ಒಂದು ನಿಮ್ಗೆ ತಿಳಿಸ್ತಾ ಇದೆ ನಿಮ್ಮ ಗಮನಕ್ಕೆ.
ಮರಣ ಪ್ರಮಾಣ ಪತ್ರ ಸ್ಟ್ಯಾಟಿಸ್ಟಿಕ್ಸ್ ಇವ್ರು.
ನಕಲಿ ವಂಶವೃಕ್ಷ ತುಂಬಾ ನಡೀತಾ ಇದೆ.
ನಾನು ನಿಮ್ಗೆ ವಂಶವೃಕ್ಷದ ಬಗ್ಗೆ ಆಲ್ರೆಡಿ ಹೇಳ್ದೆ. ಅವನು ಕೊಟ್ಟಿರೋದು ನಕಲಿ ಅನ್ನೋದಾದ್ರೆ ನಮ್ ಗಮನಕ್ಕೆ ತಗೊಬನ್ನಿ, ಸಂಬಂಧಪಟ್ಟ ನೋಟಿಸ್
ಅಷ್ಟೇ.
ತಗೊಬರ್ತೀನಿ ಈಗ.
ಇಶ್ಯೂ ಮಾಡ್ತೀವಿ, ಯಾವ ಬೇಸಿಸ್ ಮೇಲೆ ಅವರು ವಂಶವೃಕ್ಷ ಕೊಟ್ರು ಅಂತ ಕೇಳ್ತೀವಿ, ಅದ್ರ ಮೇಲೆ ಅಪೀಲ್ ಮಾಡಿಸಿ ನೀವೇ ಕ್ಯಾನ್ಸಲ್ ಮಾಡಿಸಿ ಅಂತ ಅವ್ರಿಗೆ ಡೈರೆಕ್ಷನ್ ಕೊಡ್ತೀನಿ.
ಎಲ್ಲಿದ್ದೀರಿ? ಎಲ್ಲಿದ್ದೀರಿ? ಎಲ್ಲಿ?
ವಂಶವೃಕ್ಷದ ಮುಗೀತು. ಮರಣ ಪ್ರಮಾಣ ಪತ್ರದ ಈಗ ಆಲ್ರೆಡಿ ನಾವೆಲ್ಲದನ್ನು ಹೇಳಿದೀವಿ, ಈಗ ಕ್ಲಾರಿಟಿ ಆಗಿದೆ ಅಂತ ಭಾವಿಸ್ತೀನಿ ನಿಮ್ಗೆ.
ಹಾಂ
ಇನ್ ನೆಕ್ಸ್ಟ್ ಇನ್ಯಾವ್ದೇ
ನಾನು ತಾಲೂಕು
ಅದೇ ಪೋತಿ ಖಾತೆ
ಕೇಳಿದ್ರಿ ನೀವು? ಭೌತಿಕತೆದು ನೋಡಿ, ಭೌತಿಕತೆದು ಸಂಬಂಧಪಟ್ಟಂತ RIVA ಬರುತ್ತೆ, ಯಾವ್ದು ಡಿಸ್ಪ್ಯೂಟ್ ಬರುತ್ತೆ ನಿಮಗೂ ಗೊತ್ತು.
ಹಾಂ, ಅಲ್ಲೇ ಇರಿ. ಯಾರ್ಯಾರು ಇದ್ದೀರಿ?
ಡಿಸ್ಪ್ಯೂಟ್ ಮಾತ್ರ ನನಗೆ ಬರುತ್ತೆ.
ಹಾಂ, ಅಲ್ಲೇ ಇರಿ.
ಡಿಸ್ಪ್ಯೂಟ್ ಅಲ್ಲಿ ನಾವು ಫೇರ್ ಆರ್ಡರ್ಸೇ ಮಾಡೋದು, ಯಾವ್ದನ್ನು ಕೂಡ ಕಾನೂನು ಬಾಹಿರವಾಗಿ ನಾವು ಮಾಡಲ್ಲ.
ಈಗ ಆಯ್ತು ಮೇಡಮ್. ಈಗ ಇದನ್ನ ಸ್ಥಳನೇ ನೋಡ್ದೇನೆ ಅವ್ರು ಇಷ್ಟ ಬಂದಂಗೆ ಇಷ್ಟ ಬಂದಂತ ದುಡ್ಡುಗಳು ತಗೊಂಡು ಮೋಸ ಮಾಡಿದ್ದಾರೆ.
ನಾನು ಹೇಳ್ತಾ ಇರೋದು ಇಷ್ಟೇನೆ, ಪರ್ಟಿಕ್ಯುಲರ್ ಸರ್ವೆ ನಂಬರ್, ಪರ್ಟಿಕ್ಯುಲರ್ ಗ್ರಾಮ, ಪರ್ಟಿಕ್ಯುಲರ್ ವ್ಯಕ್ತಿ ಯಾರು ಮಾಡಿದ್ದಾರೆ
ಹೇಳೋರ ಲಿಖಿತ ಕೊಡು, ಬರ್ಕೊಡು.
ಕೊಡ್ತೀನಿ,
ಅವ್ರ ಮೇಲೆ ಕೊಡಿ. ನಾವು ಇಶ್ಯೂ ಮಾಡ್ತೀನಿ ನೋಟಿಸು, ವಿಚಾರಣೆ ಮಾಡಿಸ್ತೀವಿ, ಡಿ ಇನಿಷಿಯೇಟ್ ಮಾಡ್ತೀವಿ, ಕೊಡಿ
ಸೋಮವಾರನೇ ಕೊಡ್ತೀನಿ ಮೇಡಮ್, ಸೋಮವಾರನೇ ಕೊಡ್ತೀನಿ. ಈಗ ಇದ್ರದ್ದು
ಕ್ಲೋಸ್ ಮಾಡಿ ಲಿಖಿತವಾಗಿ ರೆಡಿ ಮಾಡ್ಕೊಡಿ, ಅವ್ರಿಗೆ ದೂರು ಕೊಡಿ, ಆಕ್ಷನ್ ತಗೋತೀವಿ ಅಂತ ಹೇಳ್ತಾರಲ್ಲ.
ಕೊಡಿ. ನಾನು ಹೇಳ್ತೀನಲ್ಲ, ಕ್ರಮ ಮಾಡ್ಲಿಲ್ಲ ಅಂದ್ರೆ ನೀವು ಬಂದು ನನ್ನ ಕೇಳಿ, ನೀವು ಕೂಡ ಪ್ರಶ್ನೆ ಮಾಡ್ಬೋದು.
ಸುಮ್ಮನೆ ಪಾಪ ಅವ್ರನ್ನೆಲ್ಲ ಕೂರ್ಸ್ಕೊಂಡು ನೋಡಿ ಮಕ್ಕಳೆಲ್ಲ
ನಾವೇನ್ ಪ್ರಶ್ನಾತೀತರೇನಲ್ಲ.
ಸುಮ್ಮನೆ ಯಾರು ಮಕ್ಕಳೆಲ್ಲ ಕೂರ್ಸ್ಕೊಂಡು
ಸರಿ ಮೇಡಮ್, ಈ ವಿಚಾರವಾಗಿ ಮನವಿ ಇದೆ.
ಇಲ್ಲಿ ನೋಡಿ ನೀವು ಯೋಗಣ್ಣ ಓದಿ, ಯಾವ್ದಾದ್ರು ಸರ್ವೆ ನಂಬರ್ ಮೆನ್ಷನ್ ಮಾಡೋರೆ, ಯಾವ ಗ್ರಾಮ ಮೆನ್ಷನ್ ಮಾಡೋರೆ.
ಯಾರು ಇದು ಮಾಡಪ್ಪ, ಯಾವ್ದು ಮಾಡಿಲ್ಲ, ಯಾವ್ದು ಇಲ್ಲ.
ಒಂದ್ ನಿಮಿಷ ತಡೀರಿ, ನನ್ನ ಅವ್ರ ಓದ್ಬಿಡ್ಲಿ. ಇಲ್ಲಿ ಬೇಗ ಬರ್ದವ್ರೆ, ಯಾವ ಹೋಬ್ಳಿ ಅಂತ ಮೆನ್ಷನ್ ಮಾಡೋರ, ಅಕ್ರಮ ಪೌತಿ ಖಾತೆ ಈ ತರ ವಂಶವೃಕ್ಷ ಇದ್ರು ಹೇಳೋರೆ, ಯಾವ ಸರ್ವೆ ನಂಬರ್, ಯಾವ ಗ್ರಾಮ, ಯಾವ ವ್ಯಕ್ತಿ,
ಈ ಕಡೆ ಈ ಕಡೆ ಈ ಕಡೆ ಬನ್ನಿ, ಈ ಕಡೆ ಎತ್ಕೊಳ್ಳಿ, ಎತ್ಕೊಳ್ಳಿ. ಬನ್ನಿ ಈ ಕಡೆ, ಈ ಕಡೆ.
ಲಿಖಿತವಾಗಿ ಅದನ್ನ ಕೊಡಿ.
ಹೋಬ್ಳಿ ಕೊಡ್ಬೇಕಲ್ವ?
ನೀವು ಮಧ್ಯಾಹ್ನ ಊಟ ಮಾಡ್ಕೊಂಡ್ ಬರ್ತಾರೆ. ಇದು ಸರ್ವೆ ನಂಬರು, ಹೋಬ್ಳಿ, ಯಾವ ವ್ಯಕ್ತಿ, ಏನು ಸರ್ವೆ ನಂಬರ್, ಏನು ಮಿಸ್ಗೈಡ್ ಆಗಿದೆ ಸ್ಪಷ್ಟವಾಗಿ ಇದನ್ನ ಬಿಡ್ರಿ.
ಬನ್ನಿ, ವ್ಯಕ್ತಿ ಸರ್ವೆ ನಂಬರ್, ಪರ್ಟಿಕ್ಯುಲರ್ಲಿ ಸರ್ವೆ ನಂಬರು, ಗ್ರಾಮ ನನಗ್ ಬೇಕು.
ನೀವು ಬರ್ಕೊಡಿ ಮೇಡಮ್ಗೆ 3 ಗಂಟೆ ಮೇಲೆ
ಇಲ್ಲ ನಾನು ಹೆಂಗ್ ಕೊಡಕ್ಕೆ?
ಅಲ್ಲಲ್ಲ, ಇದು ಈ ವಿಚಾರವಾಗಿ ಈಗ ಸದ್ಯಕ್ಕೆ ಕೊಡ್ತೀನಿ, ಅದ್ರ ಫುಲ್ ಕೊಡ್ತೀನಿ.
ಊಟ ಮಾಡ್ಕೊಂಡು ಬರ್ತಾರೆ ಈಗ. ಹಾ ಆಯ್ತು
ಕೊಡಿ,
ಈ ವಿಚಾರ ಇನ್ ಮುಂದಕ್ಕಾದ್ರೂ ಸರಿಯಾಗ್ಲಿ ಅಂತ.
ಆಯ್ತು,
ಕೊಡಿ,
ಈ ಕಡೆ ಬನ್ನಿ, ಈ ಕಡೆ
ತಗೊಳ್ರಿ, ರಿಸೀವ್ ಮಾಡ್ಕೊಳ್ಳಿ ಮೇಡಮ್. ಈಗ ಇದನ್ನ ತಗೊಂಡಿರಿ, ಒಂದು ಫೋಟೋ ಮಾಡ್ರಿ.
ನಿಂತ್ಕೊಳ್ಳಿ.
ಈ ಕಡೆ ಬಾ,
ಆ ಕಡೆಗೆ ಆ ಕಡೆಗೆ ಹೋಗಿ.
ಇವರೆಲ್ಲ ಈ ಕಡೆಗ್ ಬಂದ್ರವಾ?
ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಬನ್ನಿ ಈ ಕಡೆಗೆ.
ಕ್ಲೋಸ್ ಮಾಡಿ, ಪಾಪ ಮಕ್ಕಳು ಮರಿ ಎಲ್ಲ ಇಟ್ಕೊಂಡು ಯಾಕೆ ಇದು ಮಾಡಿ
ಬರ್ತಾ ಇದೆಯಲ್ಲ,
ನಾನು ಇವ್ರನ್ ಬಿಟ್ಟು ಊಟಕ್ಕೆ ಹೋಗ್ಬಾರ್ದು, ನಾನು ಊಟಕ್ಕೆ ಹೋಗಿ ಅಲ್ಲ, ನಾನು ಇವ್ರ
ಏನ್ ಮಾಡ್ಬೋದು ಅಂತ ಹೇಳಿದ ತಕ್ಷಣ ಅದಕ್ಕೆ ಪರಿಹಾರ ಕಾಣುತ್ತೆ.
ಆಯ್ತಾ?
ಪರ್ಟಿಕ್ಯುಲರ್ ಸರ್ವೆ ನಂಬರ್ ಮೇಲೆ ಕೊಟ್ರೆ ನಂದೇನಿಲ್ಲ, ನಾನು ಇಮಿಡಿಯೇಟ್ ಆಗಿ ಯಾರು ಮಾಡೋರೆ ಅಂತ ಇದು ಮಾಡ್ತೀನಿ.
ಆಗ್ಲಿ, thank you. ರಾಘವೇಂದ್ರ ಆಗ್ಲಿ, ಒಳ್ಳೇದಾಗ್ಲಿ.
ಇಲ್ಲ, ಇದ್ಯಾವ್ದು?
ಮಧ್ಯಾಹ್ನ ಮೇಲೆ
ರಸ್ತೆ ಸಮಸ್ಯೆ ಆಗ್ತಾ ಇದೆ ನಿಮ್ಗೆ.
ಹಾ?
ಅದೊಂದು ತಗೊಂಡಿದೆ ದಾರಿ.
ಅಲ್ಲ, ತಿರ್ಗಾಟ ರಸ್ತೆ ಇದು ಕೊಳ್ಳು ತೆರಿಗೆಲ್ಲ ಪಂಚಾಯತಿ ಅಣ್ಣ, ಪಂಚಾಯತಿಗೆ ನಾನು.
ಖರಾಬಿದೆ, ಖರಾಬಿದೆ.